Praise the Lord. ದೇವರಿಗೆ ಸ್ತೋತ್ರ ಉಂಟಾಗಲಿ. ನಮ್ಮ ರಕ್ಷಕನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಅಪೊಸ್ತಲರ ಕೃತ್ಯಗಳು 20ನೇ ಅಧ್ಯಾಯ 35ನೇ ವಚನ. ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯ ಎಂಬುದಾಗಿ. ಹಳೆಯ ಒಡಂಬಡಿಕೆಯ ಕಾಲದಲ್ಲಿ ಹೇಬೆಲನು ತನ್ನ ಮಂದೆಯಲ್ಲಿದ್ದ ಒಳ್ಳೆಯವುಗಳಲ್ಲಿ ಚೊಚ್ಚಲ ಕುರಿಗಳನ್ನು ಕರ್ತನಿಗೆ ಕಾಣಿಕೆಯಾಗಿ ಸಮರ್ಪಿಸಿದನು. ಅದು ದೇವರ ದೃಷ್ಟಿಯಲ್ಲಿ ಮೆಚ್ಚಿಕೆಯಾದ ಯಜ್ಞವಾಗಿತ್ತು. ಅಬ್ರಹಾಮನು ತನ್ನ ಪುತ್ರನನ್ನು, ಏಕಪುತ್ರನೂ ಪ್ರಿಯನಾಗಿರುವ ಇಸಾಕನನ್ನು ಕರ್ತನಿಗೆ ಸರ್ವಾಂಗ ಹೋಮವಾಗಿ ಸಲ್ಲಿಸಲು ಮುಂದೆ ಬಂದನು. ದಾವೀದನು ತನ್ನ ದೇವರ ಮೇಲೆ ತನಗಿದ್ದ ಆಸಕ್ತಿಯಿಂದ ಕರ್ತನಾದ ದೇವರ ಆಲಯಕ್ಕೆ ತನ್ನಿಂದಾಗುವಷ್ಟು ಅನೇಕ ವಿಧವಾದ ವಸ್ತುಗಳನ್ನು ಸಂಗ್ರಹಿಸಿದ್ದು ಮಾತ್ರವಲ್ಲದೆ ತನ್ನ ಸ್ವಂತ ಸೊತ್ತಿನಿಂದ ಬೆಳ್ಳಿ ಬಂಗಾರಗಳನ್ನು ಮನಃಪೂರ್ವಕವಾಗಿ ಕೊಟ್ಟನು. ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಸೇವೆಯನ್ನು ಮಾಡಿದ ದಿವಸಗಳಲ್ಲಿ ಒಂದು ಸಾರಿ ಒಬ್ಬ ಹುಡುಗನ ಬಳಿ 5 ಜವೆಗೋಧಿಯ ರೊಟ್ಟಿಗಳು 2 ಮೀನುಗಳನ್ನು ಕರ್ತನಾದ ಯೇಸುವಿನ ಬಳಿ ಕೊಟ್ಟು ಸಾವಿರಾರು ಜನರನ್ನು ತೃಪ್ತರನ್ನಾಗಿ ಪೋಷಿಸಿದನು. ಕರ್ತನಾದ ಯೇಸು ಕ್ರಿಸ್ತನು ತನ್ನ ಶಿಷ್ಯರೊಂದಿಗೆ ಒಬ್ಬ ಫರಿಸಾಯನ ಮನೆಯಲ್ಲಿ ಊಟಕ್ಕೆ ಹೊರಗಿದ್ದಾಗ ದುರಾಚಾರಿಯಾದ ಒಬ್ಬ ಹೆಂಗಸು ಸುಗಂಧ ತೈಲದ ಭರಣಿಯನ್ನು ತೆಗೆದುಕೊಂಡು ಆತನ ಪಾದಗಳ ಬಳಿಯಲ್ಲಿ ನಿಂತುಕೊಂಡು ಅಳುತ್ತಾ ತನ್ನ ಕಣ್ಣೀರಿಂದ ಆತನ ಪಾದಗಳನ್ನು ತ್ಯಾವೆ ಮಾಡಿ ತನ್ನ ತಲೆ ಕೂದಲಿನಿಂದ ಒರೆಸಿ ಅವುಗಳಿಗೆ ಮುದ್ದಿಟ್ಟು ಆ ತೈಲವನ್ನು ಹಚ್ಚಿದಳು. ಆಗ ಇವಳು ತೋರಿಸಿದ ಪ್ರೀತಿ ಬಹಳ ಎಂದು ಹೇಳಿ ಅವಳ ಕ್ರಿಯೆಯಲ್ಲಿ ಪ್ರೀತಿಗೊಂಡನು. ಮತ್ತೊಂದು ಸಂದರ್ಭದಲ್ಲಿ ಒಬ್ಬ ಸ್ತ್ರೀ ಬಹು ಬೆಲೆಯುಳ್ಳ ಅಚ್ಚ ಜಟಮಾಂಸಿ ತೈಲದ ಭರಣಿಯನ್ನು ತೆಗೆದುಕೊಂಡು ಬಂದು ಆ ಭರಣಿಯನ್ನು ಒಡೆದು ತೈಲವನ್ನು ಆತನ ತಲೆಯ ಮೇಲೆ ಹೊಯ್ದಳು. ಆಗ ಈಕೆ ನನಗೆ ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾಳೆ, ಈಕೆಯು ತನ್ನ ಕೈಲಾಗುವಷ್ಟು ಮಾಡಿದ್ದಾಳೆ. ಈ ಸುವಾರ್ತೆಯು ಸರ್ವಲೋಕದಲ್ಲಿ ಎಲ್ಲೆಲ್ಲಿಯೂ ಸಾರಲಾಗುವುದೋ ಅಲ್ಲಲ್ಲಿ ಈಕೆ ಮಾಡಿದ್ದನ್ನು ಹೇಳಲ್ಪಡುತ್ತದೆ ಎಂದು ಅವಳನ್ನು ಹೊಗಳಿ ಮಾತನಾಡಿದನು. ಒಬ್ಬ ಬಡ ವಿಧವೆಯು 2 ಕಾಸು ಅಂದರೆ ಒಂದು ದುಗ್ಗಾಣಿಯನ್ನು ಕಾಣಿಕೆ ಹಾಕಿದಳು. ಇದನ್ನು ತಿಳಿದ ಯೇಸು, ಬೊಕ್ಕಸದಲ್ಲಿ ಹಾಕಿದವರೆಲ್ಲರಲ್ಲಿ ಈ ಬಡ ವಿಧವೆ ಹೆಚ್ಚು ಹಾಕಿದ್ದಾಳೆ, ಈಕೆಯು ತನ್ನ ಬಡತನದಲ್ಲಿಯೂ ತನಗಿದ್ದುದೆಲ್ಲವನ್ನು ಹಾಕಿದಳು ಎಂದು ಹೇಳಿದನು.
ಪ್ರೀತಿಯ ದೇವಜನರೇ, ನಿನ್ನನ್ನು ಪ್ರೀತಿಸಿದ ರಕ್ಷಕನಾದ ಯೇಸು ಕ್ರಿಸ್ತನಿಗೆ ನೀನು ಒಂದು ಸಲ ನಿನ್ನ ಹಣವನ್ನು, ವಸ್ತುವನ್ನು ಕೊಡಲು ಮುಂದೆ ಬರಬಹುದು. ಆದರೆ ನಿನ್ನ ಬಹು ಉನ್ನತವಾದ ಸಮಯ, ಬಲ, ಇಷ್ಟ, ಸಂಕಲ್ಪ, ಪ್ರೀತಿ, ವಾತ್ಸಲ್ಯ ಎಲ್ಲವನ್ನೂ ಆತನಿಗೆ ಮಾತ್ರವೇ ಕೊಡಲು ಮುಂದೆ ಬಂದಿರುವೆಯೋ? ನೀನು ನಿನ್ನ ಶರೀರವನ್ನು ದೇವರಿಗೆ ಸುಗಂಧ ಜೀವ ಬಲಿಯಾಗಿ ಒಪ್ಪಿಸಿಕೊಡುವಾಗ ಆತನು ನಿನ್ನಲ್ಲಿ ಪ್ರೀತಿಗೊಳ್ಳುವನು. ಒಂದು ದಿನದ 24 ಗಂಟೆಯಲ್ಲಿ ಮುಂಜಾನೆಯ ಸಮಯವೇ ತುಂಬ ಉನ್ನತವಾದ ಸಮಯವಾಗಿದೆ. ಆ ಒಳ್ಳೆಯ ಸಮಯದಲ್ಲಿ ನೀನು ನಿನ್ನ ನಿದ್ದೆಯನ್ನು ತ್ಯಾಗ ಮಾಡಿ ಪೂರ್ಣ ಮನಸ್ಸಿನಿಂದ, ಪೂರ್ಣ ಬಲದಿಂದ ಕರ್ತನಿಗೆ ಸ್ತೋತ್ರಗಳನ್ನು ಸಲ್ಲಿಸಿ ಸತ್ಯವೇದದ ವಾಕ್ಯಗಳನ್ನು ಗ್ರಹಿಕೆಯಿಂದ ಓದಿ ಧ್ಯಾನಿಸುವುದಾದರೆ ಕರ್ತನು ನಿನ್ನಲ್ಲಿ ತುಂಬ ಪ್ರಿಯನಾಗಿರುವನು. ನಿನ್ನ ಜೀವಿತದ ಯೌವನದ ಪ್ರಾಯದಲ್ಲಿ ಸ್ವ ಇಷ್ಟಗಳು, ಸಂಕಲ್ಪಗಳು ಕರ್ತನಾದ ಯೇಸು ಕ್ರಿಸ್ತನ ಚಿತ್ತಕ್ಕೂ ಸಂಕಲ್ಪಕ್ಕೂ ಯಜ್ಞವಾಗಿ ಆತನ ಮನಸ್ಸಿನಲ್ಲಿರುವುದನ್ನು ನೆರವೇರಿಸಲು ನಿನ್ನನ್ನು ಸಮರ್ಪಿಸುವಾಗ, ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನು ನಾನು ಮೆಚ್ಚಿದ್ದೇನೆ ಎಂದು ಮತ್ತಾಯನು ಬರೆದ ಸುವಾರ್ತೆ 3:17ರಲ್ಲಿ ಓದುತ್ತೇವೆ. ತಂದೆಯಾದ ದೇವರು ತನ್ನ ಕುಮಾರನನ್ನು ಕುರಿತು ಹೇಳಿದ ಹಾಗೆ ನಿನ್ನನ್ನು ಕುರಿತು ಸಾಕ್ಷಿ ಹೇಳುವನು. ಹೌದು, ನನ್ನ ಪ್ರೀತಿಯ ದೇವಜನರೇ, ಕರ್ತನಾದ ಯೇಸುವಿಗೆ ಕೊಡುವುದೇ ಅತಿ ಶ್ರೇಷ್ಠವಾದದ್ದು, ಪರಿಮಳ ಬೀರುವಂಥದ್ದಾಗಿದೆ. ಕರ್ತನು ನಿನಗೆ ಕೊಟ್ಟಿರುವ ಜ್ಞಾನ, ಕೃಪೆಗಳು, ವರಗಳು, ತಲಾಂತುಗಳು ಇವುಗಳನ್ನು ನೀನು ಆತನ ನಾಮದ ಮಹಿಮೆಗಾಗಿ, ನಿತ್ಯ ಜೀವಕ್ಕಾಗಿ ಆತ್ಮಗಳನ್ನು ಆದಾಯಪಡಿಸುವುದಕ್ಕೆ ನಿನ್ನನ್ನು ಒಪ್ಪಿಸಿಕೊಡು. ನಿನ್ನ ಯೌವನದ ಪ್ರಾಯದಲ್ಲಿ ನಿನಗಿರುವ ಶರೀರದ ಬಲದಿಂದ ಸಮಯವನ್ನು ನಿತ್ಯ ನಾಶನವನ್ನು ಹುಡುಕಿ ಹೋಗುತ್ತಿರುವ ಆತ್ಮಗಳನ್ನು ವಿವೇಚಿಸಲು ಒಪ್ಪಿಸಿಕೊಡು. ನಿನ್ನ ಸುಖ ಸೌಕರ್ಯಗಳನ್ನು ತ್ಯಾಗ ಮಾಡಿ ರಾತ್ರಿಯ ಸಮಯದಲ್ಲಿ ದೇವರ ಸಾನ್ನಿಧ್ಯದಲ್ಲಿ ಮೊಣಕಾಲೂರಿ ದೊಡ್ಡ ಶಬ್ದದಿಂದಲೂ ಕಣ್ಣೀರಿನಿಂದಲೂ ವಿಜ್ಞಾಪನೆಯನ್ನು ಸಲ್ಲಿಸು. ನಿನ್ನಲ್ಲಿರುವ ಶ್ರೇಷ್ಠ ವಿಶೇಷತೆಯನ್ನು ಹೊಂದಿಕೊಳ್ಳಲು ಕರ್ತನಾದ ಯೇಸು ಕ್ರಿಸ್ತನೊಬ್ಬನೇ ಪಾತ್ರನಾಗಿದ್ದಾನೆ. ಆದ್ದರಿಂದ ಬೇರೆ ಯಾವುದಕ್ಕೂ, ಯಾವ ಒಬ್ಬ ಮನುಷ್ಯನಿಗೂ ನಿನ್ನಲ್ಲಿರುವ ಶ್ರೇಷ್ಠ ವಿಶೇಷತೆಯನ್ನು ಯಾರಿಗೂ ಕೊಡಬೇಡ. ಈ ಪ್ರಪಂಚದಲ್ಲಿ ನೀನು ಪ್ರೀತಿಸುವ ಯಾವ ಮನುಷ್ಯನಾಗಿದ್ದರೂ, ಎಂತಹ ವಸ್ತುವಾಗಿದ್ದರೂ ಅದನ್ನು ದೇವರಿಗೆ ಒಪ್ಪಿಸಿಬಿಡು. ಆಗ ಆತನು ನಿನ್ನನ್ನು ಹೆಚ್ಚಾಗಿ ಆಶೀರ್ವಾದಿಸಿ ಘನಪಡಿಸುವನು.
ಓ ದೇವರ ಮಗುವೇ, ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯ ಎಂಬುದಾಗಿ ಕರ್ತನಾದ ಯೇಸು ಕ್ರಿಸ್ತನು ಹೇಳಿದನು. ಇಲ್ಲಿಯ ತನಕ ಕರ್ತನಿಂದ ಎಷ್ಟೋ ಒಳ್ಳೆಯವುಗಳನ್ನು, ಆಶೀರ್ವಾದಗಳನ್ನು ಹೊಂದಿ ಅನುಭವಿಸಿದ ನೀನು ಇನ್ನು ಮುಂದೆ ನಿನ್ನಿಂದ ಸಾಧ್ಯವಾದ ಮಟ್ಟಿಗೆ ನಿನ್ನಲ್ಲಿರುವ ಒಳ್ಳೆಯ ವಿಶೇಷತೆಯನ್ನು ಆತನಿಗೆ ಸಮರ್ಪಿಸಲು ಎಚ್ಚರಿಕೆಯಾಗಿರು. ದೇವರ ಪ್ರೀತಿಯು ನಿನ್ನ ಹೃದಯದಲ್ಲಿ ಹೆಚ್ಚಾಗಿ ತುಂಬುವಾಗ ನೀನು ಕರ್ತನಿಂದ ಹೊಂದಿಕೊಳ್ಳುವುದಕ್ಕಿಂತಲೂ ಹೆಚ್ಚಾಗಿ ಯಾವುದನ್ನು ಆತನಿಗೆ ಕೊಡಬಹುದೆಂದು ನಿನ್ನ ಅಂತರಾತ್ಮವು ಬಯಸಬೇಕು. ಸಮಸ್ತವು ನಿನ್ನಿಂದಲೇ, ನೀನು ಕೊಟ್ಟಿದ್ದನ್ನೇ ನಿನಗೆ ಕೊಟ್ಟೆವು, ಈ ಎಲ್ಲ ವಸ್ತುಗಳು ನಿನ್ನಿಂದಲೇ ನಮಗೆ ದೊರಕಿದವು, ಇವೆಲ್ಲ ನಿನ್ನದೇ ಎಂಬ ವಾಕ್ಯದಂತೆ ಆತನ ಪ್ರೀತಿಗೆ ದಾಸನಾಗಿ ನೀನು ಸಂಪೂರ್ಣವಾಗಿ ಆತನಿಗೆ ಸ್ವಂತವಾಗಿ ಸಮರ್ಪಿಸಲ್ಪಡಬೇಕು.